ಖಾಕಿ ಬಲೆಗೆ ಬಿದ್ದ ಓಮ್ನಿ ಕಾರುಗಳನ್ನೇ ಕದಿತಾ ಇದ್ದ ಗ್ಯಾಂಗು. ವಿದ್ಯಾರಣ್ಯಪುರ ಪೊಲೀಸರಿಂದ ಮೂವರು ಆರೋಪಿಗಳನ್ನ ಬಂಧಿಸಲಾಗಿದೆ. ಉಮೇಶ್, ತಬ್ರೇಜ್, ಜಬೀರ್ ಖಾನ್ ಬಂಧಿತ ಆರೋಪಿಗಳು. ಬಂಧಿತರಿಂದ 12 ಲಕ್ಷ ಮೌಲ್ಯದ 6 ಓಮ್ನಿ ಕಾರನ್ನ ಜಪ್ತಿ ಮಾಡಲಾಗಿದೆ. ಈ ಹಿಂದೆ ಟ್ರ್ಯಾಕ್ಟರ್ಗಳನ್ನ ಕಳುವು ಮಾಡ್ತಾ ಇದ್ರು ಈ ಗ್ಯಾಂಗು ಅಂತ ಗೊತ್ತಾಗಿದೆ. ಟ್ರ್ಯಾಕ್ಟರ್ ಕಳ್ಳತನದಲ್ಲಿ ಜೈಲು ಸೇರಿದ ಬಳಿಕ ಅದನ್ನು ಬಿಟ್ಟು ಓಮ್ನಿ ಕಾರ್ ಕಳ್ಳತನ ಮಾಡೋದಕ್ಕೆ ಅಂತ ಮುಂದಾಗಿದ್ರು. ಬೆಂಗಳೂರಿನಲ್ಲಿ ಕದ್ದ ಓಮ್ನಿ ಕಾರುಗಳನ್ನ ಹಳ್ಳಿಗಳಲ್ಲಿ ಇವರು ತೆಗೆದುಕೊಂಡು ಹೋಗಿ ಮಾರಾಟವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಪೊಲೀಸರು ತನಿಖೆಯನ್ನ ನಡೆಸುವಂತ ಸಂದರ್ಭದಲ್ಲಿ ಮೂವರು ಸಿಕ್ಕಿಬಿದ್ದಿದ್ದಾರೆ.
ಅವರು ಕಂಪ್ಲೇನೆಂಟ್ ಬಂದು ತಮ್ಮ ಮನೆ ಹತ್ರ ಇದ್ದ ಓಮ್ನಿ ಕಾರನ್ನು ಕಳ್ಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಬಂದ ಮೇಲೆ ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ. ಅದ ಮೇಲೆ ನಾವು ಫಸ್ಟ್ ಅಂದರೆ ಬೇರೆ ಕಡೆನೂ ಹಿಂಗೆ ಆಗಿದೆ ಅಂತ ಮಾಹಿತಿ ಇತ್ತು. ಬಟ್ ಈ ಪ್ರಕರಣ ದಾಖಲಾದ ನಂತರ ಸ್ವಲ್ಪ ಇನ್ವೆಸ್ಟಿಗೇಷನ್ ಎಲ್ಲ ಟೀಮ್ ಮಾಡಿಬಿಟ್ಟು ಅವ್ರ ಇನ್ಫಾರ್ಮೇಷನ್ ಅದರಲ್ಲಿ ಹಾಕಿದ್ದಾರೆ, ಪ್ರೀವಿಯಸ್ಲಿ ಇಂಥ ಈಗ ಕೇಸ್ಗಳೇನಾಗಿದೆ ಅಂತ. ಅದರ ಆ ಸಮಯದಲ್ಲಿ ಒಂದು ಈ ಬ್ಯಾಂಗ್ಳೂರ್ ನಗರದಲ್ಲಿ 2020ನಲ್ಲಿ ಟ್ರಾಕ್ಟರ್ಗಳು ಕಳ್ಳತನ ಮಾಡ್ತಾ ಇರುವಾಗ ಸ್ವಲ್ಪ ಮಾಹಿತಿ ಇತ್ತು. ಆ ಮಾಹಿತಿ ಮೇಲೆ ಸ್ವಲ್ಪ ಕೆಲಸ ಮಾಡಿದ ನಂತರ ನಮಗೆ ಸ್ವಲ್ಪ ಕ್ಲೂ ಸಿಕ್ತು. ಅದ ನಂತರ ಅದ ಮೇಲೆ ನಾವು 3 ಜನ ಅಕ್ಯೂಸ್ನ ಅರೆಸ್ಟ್ ಮಾಡಿದ್ದೀವಿ. ಅವ್ರನ್ನ ಅರೆಸ್ಟ್ ಮಾಡಿದ ನಂತರ ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ಒಂದು 6 ಓಮ್ನಿ ಕಾರ್ಗಳನ್ನು ನಾವು ಪ್ರತ್ಯಕ್ಷವನ್ನು ರಿಕವರಿ ಮಾಡಿದ್ದೀವಿ.